ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ಬೇಳೆ ಹಾಕದೇನೆ ನಾನು ನುಗ್ಗೆಕಾಯಿ ಹಾಗೆ ಹಾಲು ಗ್ರೇವಿನ ತುಂಬಾ ಈಸಿಯಾಗಿ ರುಚಿಕರವಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ಹೇಳಿ ತಿಳಿಸ್ಕೊಡ್ತಾನೆ. ಮೊದಲಿಗೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಒಂದು ಸ್ವಲ್ಪ ಕಡಲೆ ಬೀಜನ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಇಡೀ ಆಗುವಷ್ಟು ತೆಂಗಿನಕಾಯಿ ತುರಿ, ಹಾಗೆ ಸ್ವಲ್ಪ ಜೀರಿಗೆ, ಇದು ಇಷ್ಟನ್ನು ರೋಸ್ಟ್ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ಹೀಗೆ ಹುರ್ಕೊಂಬಿಡೋಣ. ಈ ನುಗ್ಗೆಕಾಯಿ ಆಲೂ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ನಾವು ನಾರ್ಮಲಾಗಿ ಯಾವಾಗಲೂ ಕುಕ್ಕರ್ನಲ್ಲಿ ಹಾಕಿ ಮಾಡಿಬಿಡ್ತೀವಲ್ಲ, ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ಬೋದು ಬಣ್ಣ ಚೇಂಜ್ ಆಗ್ತಿದೆ. ತುಂಬಾ ಕಪ್ಪಾಗಕ್ಕೆ ಬಿಡಬೇಡಿ, ಒಂದೆರಡು ನಿಮಿಷ ಈ ರೀತಿ ಹುರ್ಕೊಂಡ್ರೆ ಸಾಕು. ಈಗ ಪಾತ್ರೆನ ಇಟ್ಕೊಬಿಡೋಣ. ಇದು ಆರಿದ ಮೇಲೆ ನೀವು ಮಿಕ್ಸಿಗೆ ಹಾಕ್ಕೊಂಬಿಡಿ. ಈಗ ಪಾತ್ರೆ ಇಟ್ಟಿದ್ದೀನಿ, ಈಗ ಎಣ್ಣೆ ಹಾಕ್ಕೊಂಬಿಡೋಣ. ಈಗ ನೋಡ್ಬೋದು ನುಗ್ಗೆಕಾಯಿ ಆಲೂಗಡ್ಡೆನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾನೆ. ಈಗ ಎಣ್ಣೆನಲ್ಲಿ ಹಾಕ್ಕೊಬಿಡೋಣ. ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡೋಣ. ಒಂದೆರಡು ನಿಮಿಷ ಈ ರೀತಿ ಎಣ್ಣೆನಲ್ಲಿ ಫ್ರೈ ಮಾಡಿ ಸಾಕು. ಈಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡೋಣ. ಒಂದು ಪ್ಲೇಟಲ್ಲಿ ಈಗ ಸ್ವಲ್ಪ ಸಾಸಿವೆ ಹಾಕೊಬಿಡೋಣ. ನಾನು ಆಲೂಗಡ್ಡೆ ಹಾಗೆ ನುಗ್ಗೆಕಾಯಿನ ನೀರಿಂದ ಡೈರೆಕ್ಟಾಗಿ ಎತ್ತಿ ಹಾಕಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಚಟ್ಪಟ್ ಅಂತ ಶಬ್ದ ಜಾಸ್ತಿ ಇದೆ ಎಣ್ಣೆದು. ಸೊ ಆದಷ್ಟು ನೀವು ನುಗ್ಗೆಕಾಯಿ ಆಲೂಗಡ್ಡೆನೆಲ್ಲ ತೊಳೆದು ಒಂದು ಪ್ಲೇಟ್ನಲ್ಲಿ ಎತ್ತಿಟ್ಕೊಂಬಿಡಿ, ನಂತರ ಹಾಕಿ.
ಈಗ ಎರಡು ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಹಾಕೋಬಿಡೋಣ. ಆದಷ್ಟು ಸಣ್ಣಕ್ಕೆ ಈರುಳ್ಳಿನ ಕಟ್ ಮಾಡ್ಕೊಳ್ಳಿ. ಈರುಳ್ಳಿ ಬಣ್ಣ ಚೇಂಜ್ ಆಗೋ ತನಕ ಒಂದು ಸ್ವಲ್ಪ ಈರುಳ್ಳಿನ ಈ ರೀತಿ ಫ್ರೈ ಮಾಡ್ಕೊಂಬಿಡೋಣ. ಈಗ ಎರಡು ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಅದನ್ನು ಹಾಕ್ಕೊಂಬಿಡೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಟೊಮೆಟೊದಲ್ಲೇ ಹಾಕೋದ್ರಿಂದ ಟೊಮೆಟೊನು ಬೇಗ ಸಾಫ್ಟ್ ಆಗುತ್ತೆ. ನೋಡ್ಬೋದು ಟೊಮೆಟೊ ಸಾಫ್ಟ್ ಆಗಿದೆ. ಇವಾಗಲೇ ನಾವೇನು ಮಾಡೋಣ ಅಂದರೆ ಮಸಾಲೆ ಎಲ್ಲ ಹಾಕ್ಬಿಡೋಣ. ನಾನು ಇದಕ್ಕೆ ಹಾಕೋಕ್ಕೆ ಎತ್ತಿಟ್ಕೊಂಡಿರುವಂಥ ಮಸಾಲೆ ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಇದು ಮೂರು ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು ಚೆನ್ನಾಗೆ ಮಸಾಲೆ ಮಿಕ್ಸ್ ಆಗಿದೆ. ಮಸಾಲೆ ಸ್ಮೆಲ್ಲೆಲ್ಲ ಹೋಗೋ ತನಕ ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊತಿರೋಣ. ನೋಡ್ಬೋದು ನಾನು ತೆಂಗಿನಕಾಯಿ ಹಾಗೆ ಕಡಲೆ ಬೀಜ ಜೀರಿಗೆನ ಹುರಿದು ಎತ್ತಿಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸಿನಲ್ಲಿ ಚೆನ್ನಾಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೀನಿ. ಮಸಾಲೆನ ಇದರಲ್ಲಿ ಹಾಕ್ಬಿಡೋಣ. ಈಗ ನಿಮ್ಮದು ಗ್ರೇವಿ ತಿಕ್ನೆಸ್ಸು ಚೆನ್ನಾಗಿರುತ್ತೆ ಈ ರೀತಿ ನೀವು ಮಸಾಲೆ ರುಬ್ಬಿ ಹಾಕೋದ್ರಿಂದ, ಹಾಗೆ ಗ್ರೇವಿ ಟೇಸ್ಟು ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ಹಾಗೆ ಮಸಾಲೆ ಉಳಿದಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದರಲ್ಲಿ ಹಾಕ್ಕೊತೀನಿ ಈಗ. ಈಗ ಇದೊಂದು ಎರಡು ನಿಮಿಷ ಕುದಿ ಬಂದ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಬಿಡೋಣ. ನೋಡ್ಬೋದು ಕುದಿಯೋಕ್ಕೆ ಶುರು ಆಗಿದೆ ಮಸಾಲೆ. ಈಗ ಈಗ ನಾವು ನೀರು ಹಾಕ್ಕೊಂಬಿಡೋಣ. ಕುದೀತಾ ಕುದೀತಾ ಇದು ಗಟ್ಟಿ ಆಗುತ್ತೆ, ಹಾಗಾಗಿ ನೀರು ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು.
ಈಗ ನಾವು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿದು ಎತ್ತಿಟ್ಕೊಂಡಿರೋ ಅಂಥ ನುಗ್ಗೆಕಾಯಿ ಆಲೂಗಡ್ಡೆನ ಹಾಕೊಂಬಿಡೋಣ ಇದರಲ್ಲಿ. ಈ ಗ್ರೇವಿ ಚೆನ್ನಾಗಿ ಕುದಿ ಬರಬೇಕು. ಇರುವಂಥ ಆಲೂಗಡ್ಡೆ ನುಗ್ಗೆಕಾಯಿ ಚೆನ್ನಾಗಿ ಬೆಂದು ಹೋಗುತ್ತೆ, ಅಲ್ಲಿ ತನಕ ಕುದಿ ಬರಲಿ. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಈಗ ಚೆನ್ನಾಗಿ ಕುದ್ದಿದೆ, ಪ್ಲೇಟ್ನ ತೆಗೆದ್ಬಿಡೋಣ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊತಿದ್ದೇನೆ. ನೋಡ್ಬೋದು, ಆಲೂಗಡ್ಡೆ ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈ ನುಗ್ಗೆಕಾಯಿ ಆಲೂಗಡ್ಡೆ ಬೇಯ್ತಿರುವಾಗ ಅದರದ್ದು ಪರಿಮಳ ತುಂಬಾ ಚೆನ್ನಾಗಿದೆ. ಅನ್ನದ ಜೊತೆ ಮುದ್ದೆಗೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ನಿಮಗೆ ಇನ್ನೂ ತಿಕ್ನೆಸ್ಸು ಜಾಸ್ತಿ ಬೇಕಿದ್ದರೆ ನೀರು ಕಡಿಮೆ ಹಾಕ್ಕೊಳ್ಳಿ, ಅಥವಾ ಅನ್ನಕ್ಕೆಲ್ಲ ಇಷ್ಟಿದ್ರೆ ಸಾಕು. ನೋಡಿದ್ರಲ್ಲ, ರುಚಿಯಾದಂಥ ಆಲೂಗಡ್ಡೆ ಹಾಗೆ ನುಗ್ಗೆಕಾಯಿ ಹಾಕಿಬಿಟ್ಟು ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಸಾರು ಅಂತ ಅನ್ಕೋಬೋದು ಅಥವಾ ಕರಿ ಅಂತ ಹೇಳ್ಕೊಬೋದು. ತುಂಬ ಸಿಂಪಲಾಗಿ ರುಚಿಕರವಾಗಿ ಮಾಡ್ಕೊಂಬಿಡ್ಬೋದು. ಯಾವಾಗಲೂ ನಾವು ಮಾಮೂಲಿ ಕುಕ್ಕರ್ನಲ್ಲಿ ಬೇಳೆ ಹಾಕಿ ಆಲೂಗಡ್ಡೆ ಹಾಗೆ ನುಗ್ಗೆಕಾಯಿನ ಬೇಯಿಸ್ತೀವಿ. ಆದರೆ ಈ ರೀತಿ ಒಮ್ಮೆ ಮಾಡಿ ಒಳ್ಳೆ ಮಸಾಲೆ ಹಿಡಿದು ಸಾಂಬಾರು ತುಂಬಾ ಟೇಸ್ಟ್ ಕೊಡುತ್ತೆ. ನೋಡ್ಬೋದು, ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಿದ್ದೇನೆ. ಈ ರೀತಿ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. Thank you, bye.